ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to VedaSangama YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು SSC ಅಂತಂದರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಏನಿರುತ್ತೆ ಅದರಲ್ಲಿ constable ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ಏನಿದೆ ಅಂತ ನೋಡೋಣ. ಈಗ SSC recruitment ಏನಿದೆ ಅಂತಂದರೆ, ಈಗ constable ಹುದ್ದೆಗಳು ಮತ್ತು ರೈಫಲ್ ಮ್ಯಾನ್ ಮತ್ತು ಸಿಪಾಯಿ ಹುದ್ದೆಗಳಿಗೆ ಟೋಟಲ್ಲು 39,481 ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. ಇನ್ನು ಹುದ್ದೆಗಳ ವಿವರ ನೋಡೋದಾದರೆ, BSF ಯೋಧರಿಗೆ 15,654, CISF 7,145, CRPF 11,541, SSB 890, ITBP 3,017, AR 1,248, SSF 35, so ಮತ್ತು NCB 22. So ಇಷ್ಟು ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ ಅಂತಂದರೆ 897 ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. BSFಗೆ 336, CISFಗೆ 162, CRPF 285, SSB 21, ITBP 64 ಮತ್ತು ಅಸ್ಸಾಂ ರೈಫಲ್ಸ್ ಅಂತ ಹೇಳಿ ಅದು 29. ಟೋಟಲ್ಲು ನಿಮಗೆ 897 ಕರ್ನಾಟಕಕ್ಕೆ ಲಭ್ಯವಿರ್ತಕ್ಕಂತಹ ಹುದ್ದೆಗಳ ಸಂಖ್ಯೆ. ಇನ್ನು ಇದಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯಾರ್ಹತೆ ಏನಪ್ಪ ಅಂತ ಅಂದರೆ 10ನೇ ತರಗತಿ ಉತ್ತೀರ್ಣ ಆಗಿರಬೇಕು, ಅಂದರೆ SLC pass ಆಗಿದ್ದರೆ ಸಾಕು. ಮತ್ತು ಕನ್ನಡದಲ್ಲೂ ಕೂಡ ಎಕ್ಸಾಮನ್ನು ಬರಿಬೋದಾಗಿರುತ್ತೆ. ಸೊ ಟೋಟಲಾಗಿ ಈ ಎಕ್ಸಾಮ್ಸನ್ನು ಕನ್ನಡ ಸೇರಿ 13 ಪ್ರಾದೇಶಿಕ ಭಾಷೆಗಳು, ಅಂದರೆ ಪರೀಕ್ಷಾ ಮಾಧ್ಯಮ, ನೀವು ಕನ್ನಡವನ್ನು ಈಗ ಯಾರು ಇಂಗ್ಲೀಷಲ್ಲಿ ಬರೆಯೋಕ್ಕೆ ಕಷ್ಟ ಆಗುತ್ತೆ ಅಂತ ಅಂದರೆ ಕನ್ನಡನೂ ಕೂಡ ಚೂಸ್ ಮಾಡ್ಕೋಬೋದು. ಹಾಗಾಗಿ ಕನ್ನಡ ಸೇರಿ 13 ಪ್ರಾದೇಶಿಕ ಭಾಷೆಗಳಲ್ಲಿ ಪರೀಕ್ಷೆಯನ್ನು ಬರೆಯೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮತ್ತು ಈ ಏನು SSLC ವಿದ್ಯಾರ್ಹತೆ ಅಂತ ಹೇಳಿದ್ವಿ, SLC ವಿದ್ಯಾರ್ಹತೆ ಜೊತೆಗೆ ಇನ್ ಕೇಸ್ ನೀವೇನಾದರೂ NCC ಅಭ್ಯರ್ಥಿಗಳಾಗಿದ್ದರೆ, ನಿಮಗೆ ಅಂದರೆ C certificate ಇತ್ತು ಅಂತ ಅಂದರೆ 5% ಪರ್ಸೆಂಟೇಜು, ಮತ್ತು B certificate ಇತ್ತು ಅಂತ ಅಂದರೆ 3%, A certificate ಇತ್ತು ಅಂತ ಅಂದರೆ 2% ಅಂಕಗಳನ್ನ ನಿಮಗೆ ಹೆಚ್ಚುವರಿಯಾಗಿ ನೀಡ್ತಾರೆ. ಹಾಗಾಗಿ ಯಾರ್ಯಾರೆಲ್ಲ NCC candidates ಇರ್ತೀರಾ ಅವರೆಲ್ಲರೂ ಕೂಡ ನಿಮಗೆ ಇದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಅಪ್ಲಿಕೇಶನ್ ಹಾಕಬೇಕಾದ್ರೇ ನೀವು ಆ ಒಂದು NCC ಪ್ರಮಾಣ ಪತ್ರ ಏನಿರುತ್ತೆ ಅದ್ರ ಬಗ್ಗೆ ಇದೆ ಇಲ್ಲ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗಿರತ್ತೆ. ಒಂದು ವೇಳೆ ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ಅವ್ರಿಗೇನು ನಿಮಗೆ ಇಂಟರ್ವ್ಯೂಗೆ ಮತ್ತೊಂದಕ್ಕೆ ಕರೆದಾಗ ನೀವು ಅದನ್ನು ತೋರಿಸೋಣ ಅಂತ ನೆಗ್ಲೆಕ್ಟ್ ಮಾಡಿದರೆ ಆವಾಗ ಅವರು ಅದನ್ನು ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ನೀವು ಅಪ್ಲಿಕೇಶನ್ ಹಾಕೋ ಟೈಮಲ್ಲೇ ನೀವು ಜೋಪಾನವಾಗಿ ಅದನ್ನೆಲ್ಲ ಆಪ್ಷನ್ಸನ್ನು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇನ್ನು ಪರೀಕ್ಷಾ ಕೇಂದ್ರಗಳು ಬಂದರೆ ಕರ್ನಾಟಕದಲ್ಲಿ 8 ಪರೀಕ್ಷಾ ಕೇಂದ್ರಗಳಿರುತ್ತೆ. ಬೆಂಗಳೂರು, ಬೆಳಗಾವಿ ಮತ್ತು ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಉಡುಪಿ. ಸೊ ಇವಿಷ್ಟರಲ್ಲಿ ನೀವು ಯಾವುದೇ ಪರೀಕ್ಷಾ ಕೇಂದ್ರವನ್ನು ಸೆಲೆಕ್ಟ್ ಮಾಡ್ಕೋಬೋದಾಗಿರತ್ತೆ. ಇನ್ನು ದೈಹಿಕ ಸಾಮರ್ಥ್ಯ ಪರೀಕ್ಷೆ ಕೂಡ ಇರುತ್ತೆ. ದೈಹಿಕ ಸಾಮರ್ಥ್ಯ ಪರೀಕ್ಷೆ ಅಂತ ಅಂದರೆ ಪುರುಷರಿಗೆ 24 ನಿಮಿಷದಲ್ಲಿ 5 ಕಿಲೋಮೀಟರ್ ರನ್ನಿಂಗ್ ರೇಸ್ ಇರುತ್ತೆ. ಮಹಿಳೆಯರಿಗೆ 8.5 ನಿಮಿಷದಲ್ಲಿ 1.6 ಕಿಲೋಮೀಟರ್ ಓಟವನ್ನು ಅವರು ಪೂರೈಸಬೇಕಾಗಿರುತ್ತೆ.
ಇನ್ನು ವೇತನ ಶ್ರೇಣಿ ನೋಡೋದಾದರೆ constable ಹುದ್ದೆಗಳಿಗೆ 21,700 ರೂಪಾಯಿಯಿಂದ 69,100 ರೂಪಾಯಿ, ರೈಫಲ್ ಮ್ಯಾನು ಸಿಪಾಯಿ ಹುದ್ದೆಗಳಿಗೆ 18,000ದಿಂದ 56,900 ರೂಪಾಯಿ ಇರುತ್ತೆ. ಅಂದರೆ ಯಾವ ರೀತಿ ಇರುತ್ತೆ ಅಂತ ಅಂದರೆ ಈ ಒಂದು ಸಿಪಾಯಿ ಹುದ್ದೆಗಳಿಗೆಲ್ಲ ಒಂದನೇ ಹಂತದ ವೇತನ ಶ್ರೇಣಿ ಇರುತ್ತೆ. ಇನ್ನು ಉಳಿದ ಹಂತಗಳೇನಿರುತ್ತೆ ಅವರಿಗೆ ಮೂರನೇ ಹಂತದ ವೇತನ ಶ್ರೇಣಿ ಇರುತ್ತೆ. ಹಾಗಾಗಿ ಇಲ್ಲಿ ಸಿಪಾಯಿ ಹುದ್ದೆಗಳಿಗೆ 18ರಿಂದ 56,000 ಇರುತ್ತೆ. ಇನ್ನು ಅದರ್ ಇದು ಏನಿರುತ್ತೆ ಪೋಸ್ಟಿಂಗ್ಸು ಅವರಿಗೆ 21,000 69,000, 21,000ದಿಂದ 69,000ದವರೆಗೂ ಇರುತ್ತೆ. ಇನ್ನು ವಯೋಮಿತಿ ನೋಡೋದಾದರೆ ಯಾರೆಲ್ಲ 18 ವರ್ಷ ತುಂಬಿ 23 ವರ್ಷ ಒಳಗಡೆ ಇರ್ತೀರಾ ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಕೂಡ ಕೊಟ್ಟಿರ್ತಾರೆ. ಸೊ ಆ ಒಂದು ವಯೋಮಿತಿ ಸಡಿಲಿಕೆಗೆ ಅನ್ವಯವಾಗುವಂತೆ ನಿಮ್ಮ 10ನೇ ತರಗತಿಯ ಅಂಕಪಟ್ಟಿಯಲ್ಲಿ ಏನಿರುತ್ತೆ ವಯಸ್ಸು ಅಥವಾ ಡೇಟ್ ಆಫ್ ಬರ್ತು ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗಿರತ್ತೆ. ಆಯ್ಕೆ ವಿಧಾನ ಹೇಗೆ ಅಂತ ಅಂದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ, ಮತ್ತು ಜೊತೆಗೆ ಫಿಸಿಕಲ್ ಟೆಸ್ಟ್ ಇರುತ್ತೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಕೂಡ ಇರುತ್ತೆ. ಅದಾದಮೇಲೆ ವೈದ್ಯಕೀಯ ಪರೀಕ್ಷೆಗೂ ಕೂಡ ಒಳಪಡಿಸ್ತಾರೆ ಮತ್ತು ದಾಖಲಾತಿ ಪರಿಶೀಲನೆ ಅಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಸು ಇರುತ್ತೆ. ಸೊ ಈ ಹುದ್ದೆಗೆ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ಆಗಿರ್ತಕ್ಕಂಥ ದಿನಾಂಕ ಬಂದು ಸೆಪ್ಟೆಂಬರ್ 5ನೇ ತಾರೀಕಿಂದ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅಕ್ಟೋಬರ್ 14ನೇ ತಾರೀಕು. ಸೊ ಈ ಆಲ್ರೆಡಿ ಇವಾಗ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಸೊ ಅಕ್ಟೋಬರ್ 14ರೊಳಗಡೆ ನೀವು ಈ ಒಂದು ವೆಬ್ಸೈಟ್ ಏನಿದೆ ssc.gov.in ಅಂತ ಹೇಳಿ ಆ ಒಂದು ವೆಬ್ಸೈಟ್ಗೆ ಹೋಗಿ ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಇನ್ನು ಪರೀಕ್ಷೆ ಅಂತ ಹೇಳಿದ್ವಿ, ಅಂದರೆ ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ ಅಂತ ಹೇಳಿದ್ವಿ ಅಲ್ಲ. ಸೊ ಟೋಟಲ್ಲು 80 ಪ್ರಶ್ನೆ ಇರುತ್ತೆ. ಅದನ್ನು 4 ಡಿವಿಷನ್ಸ್ ಆಗಿ ಮಾಡಿರ್ತಾರೆ. ಮೊದಲನೇದರಲ್ಲಿ ಏನಾಗಿರುತ್ತೆ ಅಂತಂದರೆ ಸಾಮಾನ್ಯ ಬುದ್ಧಿಮತ್ತೆ ಮತ್ತು ರೀಸನಿಂಗ್ ಅಂತ ಹೇಳಿ 20 ಕ್ವಶನ್ಸ್ ಇರುತ್ತೆ. ಮತ್ತು ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ತಿಳುವಳಿಕೆ ಅಂತ ಹೇಳಿ 20 ಕ್ವಶನ್ಸ್ ಇರುತ್ತೆ. ಪ್ರಾಥಮಿಕ ಗಣಿತ 20 ಕ್ವಶನ್ಸ್ ಇರುತ್ತೆ. ಹಾಗೆ ಇಂಗ್ಲೀಷ್ ಭಾಷೆ 20 ಕ್ವಶನ್ಸ್ ಇರುತ್ತೆ. ಹೀಗೆ ಟೋಟಲ್ 80 ಕ್ವಶನ್ಸ್ ಇರುತ್ತೆ. ಜೊತೆಗೆ ಪ್ರತಿ ಪ್ರಶ್ನೆಗೆ 2 ಅಂಕಗಳಿರುತ್ತೆ. ಅಂದರೆ ಟೋಟಲ್ಲು 160 ಮಾರ್ಕ್ಸ್ ಬರುತ್ತೆ. ಅದನ್ನು ನೀವು 60 ಮಿನಿಟ್ಸಲ್ಲಿ ನೀವು ಆನ್ಸರ್ ಮಾಡಬೇಕಾಗಿರುತ್ತೆ. ಇನ್ ಕೇಸ್ ಏನಾದರೂ ತಪ್ಪು ಉತ್ತರ ಮಾಡಿದರೆ ಅಂತ ಅಂದರೆ, ತಪ್ಪು ಮಾಡಿದ್ರಿ ಅಂತ ಅಂದರೆ ಒಂದು ಉತ್ತರಕ್ಕೆ ಶೇಕಡ 0.25, ಅಂದರೆ ಏನಾದ್ರು 4 ಕ್ವಶನ್ಸು ತಪ್ಪಾಗಿತ್ತು ಅಂತ ಅಂದರೆ 1 ಮಾರ್ಕನ್ನು ಮೈನಸ್ ಮಾಡ್ತಾರೆ. ಇನ್ನು ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲಿಜಿಬಿಲಿಟಿ ಹೇಗೆ ಅಂತ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಶೇಕಡ 30, OBC ಹಾಗೂ ಆರ್ಥಿಕವಾಗಿ ಹಿಂದುಳಿದ ವರ್ಗ ಅಂದರೆ ಏನು ಬ್ಯಾಕ್ವರ್ಡ್ ಕ್ಲಾಸಸ್ ಇರ್ತಾರೆ ಅವರಿಗೆ ಶೇಕಡ 25, ಹಾಗೆ ಇನ್ನು ಉಳಿದ ಕ್ಯಾಟಗರಿಯವರಿಗೆ ಶೇಕಡ 20ರಷ್ಟು ಅವರು ಅಂಕಗಳನ್ನ ತೊಗೊಂಡಿರಬೇಕಾಗಿರುತ್ತೆ. ಸೊ ಇಷ್ಟು ಅಂಕಗಳನ್ನ ತೊಗೊಂಡ್ರೆ ಅವರು ನೆಕ್ಸ್ಟ್ ಲೆವೆಲ್ಲಿಗೆ ಅರ್ಹತೆಯನ್ನು ಪಡೀತಾರೆ. ಅದ್ರ ಜೊತೆಗೆ ಈಗಾಗಲೇ ಹೇಳ್ದಂಗೆ ಏನು ಮಹಿಳೆ ಮತ್ತು ಪುರುಷ ಅಭ್ಯರ್ಥಿಗಳಿಗೂ ಕೂಡ ಏನು ದೈಹಿಕ ಸಾಮರ್ಥ್ಯ ಪರೀಕ್ಷೆ ಇರುತ್ತೆ. ಸೊ ಇದರಲ್ಲೂ ಕೂಡ ಅವರು ಎಲಿಜಿಬಿಲಿಟಿಯನ್ನು ಪಡ್ಕೊಳ್ಬೇಕಾಗಿರತ್ತೆ.
ನೆಕ್ಸ್ಟ್ ಅರ್ಜಿ ಸಲ್ಲಿಕೆ. ಅರ್ಜಿ ಸಲ್ಲಿಕೆಗೆ ಯಾವ ರೀತಿ ಅಂತಂದರೆ, ಈಗಾಗಲೇ ಹೇಳ್ದಂಗೆ ಏನು ಪೋರ್ಟಲ್ ಇದೆ, SSC portal, ಅಲ್ಲಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಈ ಕೆಲವೊಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇದರಿಂದ ವಿನಾಯಿತಿ ಇದೆ, ಅಂದರೆ ಅಪ್ಲಿಕೇಶನ್ ಫೀಯಿಂದ ವಿನಾಯಿತಿ ಇರುತ್ತೆ. ಇನ್ನು ಉಳಿದ ಅಭ್ಯರ್ಥಿಗಳಿಗೆ ಜಸ್ಟು 100 ರುಪೀಸ್ ಶುಲ್ಕವನ್ನು ವಿಧಿಸಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದು 14/10, ಅಂದರೆ ಅಕ್ಟೋಬರ್ 14ನೇ ತಾರೀಕು last date ಇರುತ್ತೆ. ಅರ್ಜಿ ಮತ್ತು ಶುಲ್ಕ ಪಾವತಿಗೆ, ಆನ್ಲೈನ್ಗೆ ಏನು ಶುಲ್ಕ ಪಾವತಿ ಮಾಡ್ತೀರಾ, ಅಂದರೆ ಫೀಸ್ ಪೇಮೆಂಟ್ ಮಾಡ್ತೀರಾ, ಅದಕ್ಕೆ 10 ಅಂದರೆ ಅಕ್ಟೋಬರ್ 15ನೇ ತಾರೀಕು last date ಇರುತ್ತೆ. ಇನ್ ಕೇಸ್ ಏನಾದರೂ ನೀವು ಅಪ್ಲಿಕೇಶನ್ ಎಲ್ಲ ಹಾಕಿ ಆಗಿ ಪೇಮೆಂಟ್ ಎಲ್ಲ ಆದಮೇಲೆ ಆ ಅರ್ಜಿಯನ್ನು ತಿದ್ದುಪಡಿ ಮಾಡಬೇಕು ಅಂತ ಅಂದರೆ ಅದಕ್ಕೂ ಕೂಡ ನವೆಂಬರ್ 5ರಿಂದ ನವೆಂಬರ್ 7, ಅಂದರೆ ನವೆಂಬರ್ 7ವರೆಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಆ ಒಂದು ಟೈಮಲ್ಲಿ ನೀವು ಏನಾದರೂ ಮಿಸ್ಟೇಕ್ ಮಾಡಿದರೆ ಅಪ್ಲಿಕೇಶನಲ್ಲಿ ನೀವು ಅದನ್ನು ಕರೆಕ್ಷನ್ ಮಾಡ್ಬೋದು. ಬಟ್ ಕೆಲವೊಂದು ಫೀಸ್ ಅಪ್ಲೈ ಆಗುತ್ತೆ, ಅಂದರೆ ಫೈನ್ ಥರ ಕಟ್ಟಿಸ್ಕೊಳ್ತಾರೆ. ಇನ್ನು ಎಕ್ಸಾಮ್ ಬಂದು ಜನವರಿ, ಫೆಬ್ರವರಿ ಅಥವಾ ಜನವರಿಯಲ್ಲಿ ಆದರೂ ಇರ್ಬೋದು ಅಥವಾ ಫೆಬ್ರವರಿ 2025 ಅಲ್ಲಾದರೂ ಇರ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿಯಾಗಿರುತ್ತೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ಧನ್ಯವಾದಗಳು.